ಓಂ ಕ್ಲೀಂ ಕಾಳಿಕಾಯೈ ನಮಃ. ಆತ್ಮೀಯ ವೀಕ್ಷಕರೆಲ್ಲರಿಗೂ ಶ್ರೀ ಮಹಾಕಾಳಿ ಜ್ಯೋತಿಷ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ನನ್ನ ಸಂಚಿಕೆಯಲ್ಲಿ ನಾನು ಕಳೆದ ಬಾರಿ ಒಂದು ವಿಡಿಯೋ ಮಾಡಿದ್ದಾಗ ನಿಮ್ಮ ಸಮಸ್ಯೆಗಳೇನೇ ಇದ್ದರೂ ನನ್ನ ಒಂದು ನಂಬರ್ಗೆ ಎಲ್ಲರೂ ಕೂಡ ನೀವು ಒಂದು ಮೆಸೇಜ್ ಮಾಡಿ ಅಥವಾ ಕಾಲ್ ಮಾಡಿ ಮಾತಾಡಿ ಅಂತ ಹೇಳಿದ್ದೆ. ಕೆಲವರೆಲ್ಲ ಮೆಸೇಜ್ ಮಾಡಿದ್ದೀರಾ, ನಿಮ್ಮ ಸಮಸ್ಯೆಗಳನ್ನ ಹೇಗಿದೆ ಏನಿದೆ ಅನ್ನೋದನ್ನು ಒಂದು ಮೆಸೇಜ್ ಮಾಡಿ ಕಳಿಸಿದ್ದೀರಾ. ನಿಮ್ಮ ಸಮಸ್ಯೆಗಳನ್ನ ಕಮೆಂಟ್ ಬಾಕ್ಸ್ನಲ್ಲಿ ದಯವಿಟ್ಟು ಹಾಕಿಬಿಡಿ. ಆ ಥರ ನಿಮ್ಮ ಪರ್ಸ್ನಲ್ ಸಮಸ್ಯೆಗಳನ್ನ ನನ್ನ ವಾಟ್ಸಪ್ ನಂಬರ್ ಏನು ಕೊಟ್ಟಿದ್ದೀವಿ ಸ್ಕ್ರೀನ್ ಮೇಲೆ, ಆ ಒಂದು ನಂಬರ್ಗೆ ನೀವು ಕರೆ ಮಾಡಿ, ಇಲ್ಲ ಅಥವಾ ಅದಕ್ಕೆ ನೀವು ಒಂದು ಮೆಸೇಜ್ ಮಾಡಿ ನಿಮ್ಮ ಸಮಸ್ಯೆ ಏನಿದೆ ಅಂತ. ಖಂಡಿತವಾಗೂ ನಾನು ಅದಕ್ಕೋಸ್ಕರ ಒಂದೊಂದು ವಿಡಿಯೋ ಮಾಡಿ ನಿಮಗೆ ಆ ಒಂದು ಉತ್ತರನ ಕೊಡುವಂಥ ಕೆಲಸವನ್ನು ನಾನು ಮಾಡ್ತೀನಿ ಅಂತ ಹೇಳಿದ್ದೆ. ಖಂಡಿತ ಕೆಲವೆಲ್ಲ ಮೆಸೇಜ್ ಮಾಡಿದ್ದೀರಾ, ಫೋನ್ಗಳು ಬಂದಿದೆ. ಹಾಗೆಯೇ ಕೆಲವು ಪ್ರಶ್ನೆಗಳಿಗೆ ಮಾತ್ರ ನಾನು ಆನ್ಸರ್ ಮಾಡೋಕ್ಕಾಗುತ್ತೆ, ಈ ಥರ ಒಂದು ವಿಡಿಯೋ ಮಾಡೋಕ್ಕಾಗುತ್ತೆ. ಇನ್ನು ಕೆಲವರು ಪ್ರಶ್ನೆಗಳಿಗೆ ನಾನು ಅದನ್ನು ವಿಡಿಯೋದಲ್ಲಿ ತೋರಿಸೋಕ್ಕಾಗಲ್ಲ. ಹಾಗಾಗಿ ನೀವು ಪರ್ಸ್ನಲ್ಲಾಗಿ ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡೋದು ತುಂಬ ಒಳ್ಳೆಯದು, ಉತ್ತಮ. ಕೆಲವೆಲ್ಲ ಸಣ್ಣ ಪುಟ್ಟ ಕೆಲಸಗಳಾದರೆ ನಾನು ಖಂಡಿತ ಅದನ್ನು ನಿಮ್ಗೆ ಇದನ್ನು ಹೇಳ್ಬೋದು, ವಿಡಿಯೋ ಮಾಡಿ ತೋರಿಸಿ ಇದನ್ನು ನೀವು ಮಾಡ್ಕೊಳ್ಳಿ ಅಂತ ನಾನು ಹೇಳ್ಬೋದು. ದೊಡ್ಡ ದೊಡ್ಡ ಕೆಲಸಗಳಿದ್ದಾಗ ನಾನು ಅದನ್ನು ನಿಮಗೆ ಮಾಡಿ ತೋರಿಸ್ಲಿಕ್ಕಾಗಲ್ಲ. ದಯವಿಟ್ಟು ಅದನ್ನು ಅರ್ಥ ಮಾಡಿಕೊಂಡು ಕೆಲವು ಪ್ರಶ್ನೆಗಳಿಗೆ ನಾನು ಇವತ್ತು ಯಾರ್ಯಾರು ಕೇಳಿದ್ದಾರೆ ಒಂದು ಮೂರರಿಂದ ನಾಲ್ಕು ವಿಚಾರಗಳನ್ನ ಹೇಳ್ತೀನಿ. ದಯವಿಟ್ಟು ಇದನ್ನು ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಅದು ನಿಮಗೂ ಉಪಯೋಗ ಆಗಬಹುದು. ಈ ಯಾವುದೇ ರಾಶಿಗಾಗಲಿ ನಕ್ಷತ್ರಕ್ಕಾಗಲಿ ಅಂತ ಇದು ಬರಲ್ಲ. ಮನೆಯಲ್ಲಿ ಸಮಸ್ಯೆ ಇದ್ದಾಗ ಕೆಲವರು ಎಲ್ಲರೂ ಕೂಡ ಇದನ್ನು ನೀವೆಲ್ಲರೂ ಕೂಡ ಇದನ್ನು ಮಾಡ್ಕೊಳ್ಳುವಂಥ ವಿದ್ಯೆ ಐತೆ. ಹಾಗಾಗಿ ಯಾರಿಗೆಲ್ಲ ಸೂಕ್ತವಾಗಿದೆ ಅವ್ರು ಖಂಡಿತ ಮಾಡ್ಕೋಬಹುದು ಅಂತ ಅನ್ನೋರು ಒಬ್ಬರು ಮೆಸೇಜ್ ಮಾಡಿದ್ದಾರೆ ಮೈಸೂರಿಂದ. ಅವರು ಪ್ರಶ್ನೆ ಏನಪ್ಪ ಅಂದರೆ, ಗುರುಗಳೇ ಮನೆಯಲ್ಲಿ ಲಕ್ಷ್ಮೀ ವಾಸ ಆಗುವ ತಂತ್ರ ತೋರಿಸಿಕೊಡಿ, ನಾನು ನಿಮ್ಮ ಚಾನಲ್ ಸಬ್ಸ್ಕ್ರೈಬರ್, ನೀವು ತುಂಬ ಚೆನ್ನಾಗಿ ವಿಡಿಯೋ ಮಾಡ್ತೀರಾ, ಪ್ರತಿ ವಿಡಿಯೋ ನೋಡ್ತೀನಿ ಗುರುಗಳೇ ಅಂತ ನಮಸ್ಕಾರ ಅಂತ ಹೇಳಿದ್ದಾರೆ. ಧನ್ಯವಾದಗಳಮ್ಮ ಸುನೀತಾ ಅವರೇ. ತುಂಬ ನನ್ನ ನಮ್ಮನ್ನು ನಂಬಿ ಒಂದು ಮೆಸೇಜ್ ಮಾಡಿದ್ದೀರಾ, ಖಂಡಿತ ನಿಮಗೆ ನಾನು ವಿಚಾರಗಳನ್ನ ತಿಳಿಸ್ಕೊಡ್ತೀನಿ. ಹಾಗೆ ಲಕ್ಷ್ಮೀ ವಾಸ ಮಾಡುವಂತಹ ನಾನು ಎಷ್ಟೋ ವಿಡಿಯೋಗಳನ್ನ ನನ್ನ ಚಾನಲ್ನಲ್ಲಿ ಹಾಕಿದ್ದೀನಿ, ನೀವು ನೋಡಿದ್ದೀರಾ ಇಲ್ವೋ ನನಗೆ ಗೊತ್ತಿಲ್ಲ, ಅದನ್ನು ಅನುಸರಿಸಿ. ಹಾಗೆ ಈ ಒಂದು ನೀವು ಕಳಿಸಿರುವಂಥ ಪ್ರಶ್ನೆಗೆ ನಾನು ಇದಕ್ಕೆ ತಕ್ಕಂತೆ ನಾನೊಂದು ಉತ್ತರವನ್ನು ನಾನು ಖಂಡಿತ ಕೊಡ್ತೀನಿ, ಏನು ಅದ್ರ ಬಗ್ಗೆ ಚಿಂತೆ ಏನು ಬೇಡ. ಮೊದಲನೇದಾಗಿ ಮೊದಲನೇದಾಗಿ ನೀವು ಲಕ್ಷ್ಮೀ ಲಕ್ಷ್ಮೀ ಮನೆಯಲ್ಲಿ ವಾಸವಾಗಿರಬೇಕು ಅಂದರೆ, ಲಕ್ಷ್ಮೀ ದೇವಿಯಿಂದ ಧನ ಸಂಪತ್ತನ್ನು ಪಡಿಬೇಕು ಅಂದರೆ ಏನು ಮಾಡಬೇಕು ನೀವು ಅಂತ ಅಂದರೆ, ಧನ ಸಂಪತ್ತು ಬೇಕು ಅಂದರೆ ನೀವು ಸಾಮಾನ್ಯವಾಗಿ ಗೂಗಲ್ನಲ್ಲೋ ಅಥವಾ ನೀವು ಯಾವುದೋ ಒಂದು ಬುಕ್ ಸ್ಟೋರ್ನಲ್ಲೋ ಲಕ್ಷ್ಮೀ ಸ್ತೋತ್ರಗಳನ್ನ, ಶ್ರೀ ಸೂಕ್ತ, ಲಕ್ಷ್ಮೀ ಸೂಕ್ತ ಅಥವಾ ಕನಕಧಾರ ಸ್ತೋತ್ರವನ್ನು ಪಠಿಸಬೇಕು. ಈ ಥರ ಒಂದು ಪನ್ ಒಂದು ಮಂತ್ರವಿರುವಂತಹ ಬುಕ್ಸ್ಗಳು ನಿಮಗೆ ಸಿಗುತ್ತೆ. ಆ ಮಂತ್ರಗಳನ್ನ ನೀವು ಪಠನೆ ಮಾಡ್ಕೋಬೇಕು ಮೊದಲನೇದು. ಎರಡನೇದು, ಮನೆಯ ಮುಖ್ಯ ದ್ವಾರ ಏನಿದೆ, ನಿಮ್ಮ ಮನೆ ಬಾಗಿಲೇನಿರುತ್ತೆ, ಆ ಮನೆ ಬಾಗಿಲಿಗೆ ಪ್ರತಿದಿನ ನೀವು ಎರಡು ದೀಪಗಳನ್ನ ಇಡಬೇಕು. ದೀಪಗಳನ್ನ ಇಡೋದು ಬರೀ ದೀಪಗಳನ್ನ ಇಡೋದಲ್ಲ, ಒಂದು ಸಗಣಿನೇ, ಸಗಣಿ ಅಂದರೆ ಗೊತ್ತಲ್ಲ, ಹಸುದು ಸಗಣಿ ಏನು ಬರುತ್ತೆ, ಆ ಸಗಣಿನಲ್ಲಿ ಒಂದು ಉಂಡೆ ಥರ ಮಾಡ್ಕೊಂಡು ಅದನ್ನು ಇಟ್ಟು ಒಂದು ದೀಪವನ್ನು ನಾನು ತೋರಿಸ್ಕೊಡ್ತೀನಿ. ಅದು ದೀಪವನ್ನು ನೋಡಿ ಈ ರೀತಿ ಇಟ್ಟು ಅದ್ರ ಮೇಲೆ ನೀವು ಇಟ್ ಒಂದು ದೀಪ ಹಚ್ಚಬೇಕು. ಈ ಕಡೆ ಒಂದು, ಆ ಕಡೆ ಒಂದು, ಮನೆ ಮುಂದೆ ನೀವು ದೀಪವನ್ನು ಹಚ್ಚಬೇಕು. ಹಾಗೆಯೇ ಮೊದಲನೇ ಇನ್ನೊಂದೇನಪ್ಪ ಅಂದರೆ, ಇದು ತುಂಬ ಸೂಕ್ತವಾಗಿರುವಂಥ ಒಂದು ತಂತ್ರ. ಈ ಒಂದು ತಂತ್ರವನ್ನು ಖಂಡಿತ ಮಾಡಿ ಮನೆ ಮುಂದೆ ದೀಪ ಹಚ್ಚಬೇಕು. ಮತ್ತು ಶ್ರೀ ಸೂಕ್ತ, ಲಕ್ಷ್ಮೀ ಸೂಕ್ತ ಅಥವಾ ಕನಕಧಾರ ಸ್ತೋತ್ರವನ್ನು ಪಠಿಸಬೇಕು. ಇದು ನಿಮಗೆ ಬುಕ್ಸ್ಗಳು ಸಿಗುತ್ತೆ, ಅಲ್ಲ ನಿಮಗೆ ಗೂಗಲ್ನಲ್ಲೂ ಸಿಗುತ್ತೆ ಈ ಮಂತ್ರಗಳೆಲ್ಲ. ಖಂಡಿತವಾಗಿ ಅದನ್ನು ನೀವು ಪಠನೆ ಮಾಡ್ಕೊಳ್ಳಿ, ವಾರಗಳಲ್ಲಿ ಪೂಜೆ ಮಾಡಿ. ಮತ್ತು ಒಂದು ಕಬ್ಬಿಣದ ಪಾತ್ರೆ, ಕಬ್ಬಿಣದ್ದು ಯಾವುದಾದ್ರು ಒಂದು ಪಾತ್ರೆ ಒಂದು ಎಷ್ಟಿರುತ್ತೆ, ಒಂದು ಚಿಕ್ಕದೊಂದು ತಗೊಳ್ಳಿ. ಆ ಒಂದು ಪಾತ್ರೆಯಲ್ಲಿ ನೀರು ಹಾಕ್ಕೊಳ್ಳಿ. ಮತ್ತು ಸಕ್ಕರೆ, ಹಾಲು, ಇಲ್ಲ ಕಲ್ಲು ಸಕ್ಕರೆ ಆಗ್ಬೋದು, ಇಲ್ಲ ಹಾಲು, ಸ್ವಲ್ಪ ತುಪ್ಪವನ್ನು ಮಿಶ್ರಣ ಮಾಡಿ. ಎಲ್ಲವನ್ನು ಮಿಶ್ರಣ ಮಾಡಿ ನೀವೇನು ಮಾಡ್ತೀರಾ ಅಂದರೆ, ನಿಮ್ಮ ಹತ್ತಿರದ ಒಂದು ಅರಳಿ ಮರ, ಅರಳಿ ವೃಕ್ಷ ಏನು ಬರುತ್ತೆ, ಅರಳಿ ವೃಕ್ಷಕ್ಕೆ ನೀವು ಅದನ್ನು ತಗೊಂಡೋಗಿ ಅದನ್ನು ಅರಳಿ ಮರದ ಬೇರಿಗೆ ಅದು ಬುಡಕ್ಕೆ ಹಾಕಿ ಅರ್ಪಿಸ್ಕೊಂಡು ಬನ್ನಿ. ನಿಮಗೆ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಧನ ಪ್ರಾಪ್ತಿ ಎಲ್ಲ ಆಗ್ತದೆ. ಸುನೀತ್ ಅವರೇ, ಈ ಒಂದು ತಂತ್ರವನ್ನು ಮಾಡಿ ಅಂತ ನಿಮಗೆ ಹೇಳ್ತಾ, ಎಲ್ಲ ನಿಮ್ಗೆ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಎಲ್ರಿಗೂ ಒಳ್ಳೆಯದಾಗಲಿ. ಸರ್ವೇ ಜನೋ ಸುಖಿನೋ ಭವಂತು. ಯಾರೆಲ್ಲ ನಮ್ಮ ಚಾನಲ್ನವರು ಈ ವಿಡಿಯೋನ ನೋಡ್ತಾ ಇದ್ದೀರಾ, ಹಾಗೆ ಹೊಸದಾಗಿ ಯಾರು ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ನಾನು ಪ್ರತಿದಿನ ಒಂದೊಂದು ಒಬ್ಬೊಬ್ಬರಿಗೆ ಇಬ್ಬರಿಗೆ ನಾನು ಇದು ಒಂದು ತಂತ್ರವನ್ನು ಹೇಳ್ಕೊಡುವಂತಹ, ಯಾರ್ಯಾರು ಕಮೆಂಟ್ ನನಗೆ ಮೆಸೇಜ್ ಮಾಡಿದ್ದೀರಾ ಅವರಿಗೆ ಒಂದು ತಂತ್ರಗಳನ್ನ ಒಂದೊಂದು ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಹಾಗೆಯೇ ನಿಮ್ಮ ಸಮಸ್ಯೆಗಳು ಏನೇ ಇದ್ದರೂ ಕೂಡ, ಯಾವುದೇ ಮಾಟಮಂತ್ರ ಪರಿಹಾರ ಆಗಿರ್ಬೋದು, ಪ್ರತಿಯೊಂದು ಯಾವುದೇ ಆಗಿದ್ದರೂ ಪರವಾಗಿಲ್ಲ, ನನ್ನ ನಂಬರ್ಗೆ ನೀವು ಆರಾಮಾಗಿ ಕರೆ ಮಾಡಿ ಏನಿದೆ ಅದನ್ನು ನಿಮ್ಮ ಸಮಸ್ಯೆ ನಾನು ಬಗೆಹರಿಸ್ಕೊಡ್ತೀನಿ ಅಂತ ಹೇಳ್ತಾ ಈ ಒಂದು ತಂತ್ರಗಳನ್ನ ನಾ ಸುನೀತಾ ಅವರು ಮೈಸೂರಿಂದ ಯಾರೋ ಮೆಸೇಜ್ ಮಾಡಿದರು, ಅವರಿಗೋಸ್ಕರ ಈ ಒಂದು ಒಂದು ವಿಡಿಯೋ ಮಾಡಿ ತೋರಿಸಿದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಸರ್ವೇ ಜನೋ ಸುಖಿನೋ ಭವಂತು. ಎಲ್ರಿಗೂ ಧನ್ಯವಾದಗಳು.
ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾಯಿದ್ದೀರ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ. ಹಾಗೆಯೇ ನಿಮ್ಮ ಸಮಸ್ಯೆಗಳೇನೇ ಇದ್ದರೂ ನನ್ನ ಸ್ಕ್ರೀನ್ ಮೇಲೆ ಕಾಣ್ತಿರ್ತಕ್ಕಂಥ ಒಂದು ನಂಬರ್ಗೆ ಕರೆ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲೂ ಕೂಡ ಇದೇ ರೀತಿ ನನಗೆ ಮೆಸೇಜ್ ಮಾಡಿರ್ತಕ್ಕಂಥ ನನ್ನ ಸಬ್ಸ್ಕ್ರೈಬರ್ಗಳಿಗೆ ಒಂದೊಂದು ಮೆಸೇಜ್ ನಾನು ಕೊಡ್ತೀನಿ. ಹಾಗಾಗಿ ಪ್ರತಿದಿನ ಈ ರೀತಿ ಒಂದು ವಿಡಿಯೋಗಳನ್ನ ಮಾಡ್ತೀನಿ. ಮತ್ತು ಯಾವುದೇ ತಂತ್ರಗಳ ಬಗ್ಗೆಯೂ ಕೂಡ ನೀವು ಕೇಳಬಹುದು. ಯಾವುದೇ ನೀವು ಏನೇ ತಂತ್ರಗಳನ್ನ ಕೇಳಿ ನಾನು ಆ ತಂತ್ರಗಳ ಬಗ್ಗೆನೇ ಮಾಡಿಕೊಡ್ತೀನಿ. ಆದರೆ ಕೆಲವನ್ನೆಲ್ಲ ನಾನು ನಿಮಗೆ ಇಲ್ಲಿ ತೋರ್ಸೋಕ್ಕೂ ಆಗಲ್ಲ, ಅದನ್ನು ನಾವು ಮಾಡೋಕ್ಕೂ ಆಗಲ್ಲ. ಹಾಗಾಗಿ ನಾನು ಅದನ್ನೆಲ್ಲ ಮಾಡಲ್ಲ. ನಿಮಗೆ ಏನು ಬೇಕೋ ಅದನ್ನು ನಾನು ಖಂಡಿತ ಹೇಳ್ಕೊಡ್ತೀನಿ. ಇಲ್ಲ ಪರ್ಸ್ನಲ್ಲಾಗೆ ಬೇಕಾದ್ರೆ ನನಗೆ ಮೆಸೇಜ್ ಮಾಡಿ ಪರ್ಸ್ನಲಾಗಿ ಏನು ಹೇಳ್ಕೊಡ್ಬಹುದು ಅದು ನಾನು ಪರ್ಸ್ನಲಾಗಿ ನಿಮ್ಗೆ ಫೋನಲ್ಲಿ ಹೇಳ್ಕೊಡ್ತೀನಿ. ಧನ್ಯವಾದಗಳು. ಎಲ್ರಿಗೂ ಒಳ್ಳೆಯದಾಗಲಿ. ಸರ್ವೇ ಜನೋ ಸುಖಿನೋ ಭವಂತು.